ಹಾಯ್ ಫ್ರೆಂಡ್ಸ್, ಇದು MasthMagaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. ನಾನು AmarPrasad. Israel ಮತ್ತು Iran ನಡುವಿನ ಸಂಘರ್ಷದ ಮಧ್ಯೆ Iran ಕಡೆಯಿಂದ ದೊಡ್ಡ ಹೇಳಿಕೆ ಬಂದಿದೆ. ಈ ಯುದ್ಧ ತೀವ್ರವಾದರೆ Pakistan ಕೂಡ ಬರುತ್ತೆ, Pakistan Iran ಪರವಾಗಿ ಹೋರಾಡುತ್ತೆ ಅಂತ ಇರಾನ್ನ ಸೀನಿಯರ್ ಅಧಿಕಾರಿ ಹೇಳಿದ್ದಾರೆ. Iran ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ನ ಹಿರಿಯ ಅಧಿಕಾರಿ ಮತ್ತು Iran ನ್ಯಾಷನಲ್ ಸೆಕ್ಯೂರಿಟಿಯ ಸದಸ್ಯ ಆಗಿರೋ ಜನರಲ್ ಮೊಹಸೆನಿ ರೆಜಾಯ್ ಈ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. Israel ಎಲ್ಲಾದರೂ Iran ಮೇಲೆ ಅಣುಬಾಂಬ್ ಹಾಕಿದ್ರೆ Pakistan Israel ಅನ್ನ ಸುಮ್ಮನೆ ಬಿಡಲ್ಲ. Israel ಮೇಲೆ ನಮ್ಮ Pakistan ಕೂಡ ಅಣ್ವಸ್ತ್ರ ಹಾಕುತ್ತೆ. ನಮಗವರು ಈ ಭರವಸೆ ಕೊಟ್ಟಿದ್ದಾರೆ. Pakistan ನಮ್ಮ ಹಿಂದೆನೆ ನಿಲ್ಲೋದಾಗಿ ಪ್ರತಿಜ್ಞೆ ಮಾಡಿದೆ ಅಂತ ಹೇಳಿದ್ದಾರೆ. ಈ ವಿಚಾರ ಎಲ್ಲ ಕಡೆ ಸಂಚಲನ ಸೃಷ್ಟಿಯಾಗ್ತಿದ್ದ ಹಾಗೆ Pakistan ಬೆದರಿ ಬೆಚ್ಚ ಹೋಗಿದೆ. ಅಯ್ಯಯ್ಯೋ ಸ್ವಾಮಿ, ಇಲ್ರಿ, ನಾವು ಹಂಗೆ ಹೇಳಿಲ್ರಿ ಅಂಥೇಳಿ ಓಡ್ ಬಂದಿದೆ Pakistan. ನಮಗೆ ಯಾಕೆ ಸಾವಾಸ ಅಂತೇಳಿ. Pakistan ಇಂಥ ಯಾವುದೇ ರೀತಿ ಕಮಿಟ್ಮೆಂಟ್ ಕೊಟ್ಟಿಲ್ಲ. Israel ಪರಮಾಣು ಸಾಮರ್ಥ್ಯ ಬಗ್ಗೆ ಇಡೀ ಜಗತ್ತು ಜಾಗೃತೆಯಿಂದ ಇರಬೇಕು. ಯಾಕಂದರೆ Israel ನ್ಯೂಕ್ಲಿಯರ್ಗೆ ಸಂಬಂಧಪಟ್ಟ ಯಾವುದೇ ಜಾಗತಿಕ ಒಪ್ಪಂದ ಮಾಡಿಕೊಂಡಿಲ್ಲ. Nuclear proliferation treaty N P T ಅಂದರೆ ಅಣ್ವಸ್ತ್ರ ಪ್ರಸರಣ ತಡೆ ಒಪ್ಪಂದ, ಅದಕ್ಕೂ ಕೂಡ ಸೈನ್ ಹಾಕಿಲ್ಲ. ಆದರೆ Pakistan ಹಾಗಲ್ಲ, ಎಲ್ಲ ಪರಮಾಣು ಕಾನೂನುಗಳನ್ನು ಪಾಲಿಸ್ತಾ ಇದೆ. ನಮ್ಮ ಜನರು ಮತ್ತು ಡಿಫೆನ್ಸ್ಗೆ ಬೆನಿಫಿಟ್ ಆಗೋಕೆ ನಾವು ಪರಮಾಣು ಶಕ್ತಿಯನ್ನು ಹೊಂದಿದ್ದೀವಿ ಅಷ್ಟೇ. ನಾವು ನಮ್ಮ ನೆರೆ ರಾಷ್ಟ್ರಗಳ ಮೇಲೆ ಕಂಟ್ರೋಲ್ ಸಾಧಿಸೋಕೆ ನೋಡಲ್ಲ. Israel ಥರ ನಾವು ಬೇಜವಾಬ್ದಾರಿಯುತ ರಾಷ್ಟ್ರ ಅಲ್ಲ ಅಂತ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅಂದಹಾಗೆ Iran Israel ನ ಸಂಘರ್ಷ ಶುರುವಾದಾಗ Pakistan ಇರಾನ್ಗೆ ಬೆಂಬಲವನ್ನು ಸೂಚಿಸಿತ್ತು. ಎಲ್ಲ ರೀತಿಯಲ್ಲೂ Iran ಜೊತೆ ನಿಲ್ತೀವಿ, ಇರಾನ್ನ ಹಿತಾಸಕ್ತಿಗಳನ್ನು ಕಾಪಾಡ್ತೀವಿ ಅಂತ Pakistan ದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಹೇಳಿದರು. ಅದರ ಬೆನ್ನಲ್ಲೇ ಈ ಜನರಲ್ ಈ ರೀತಿ ಹೇಳಿಕೆ ಕೊಟ್ಟು ಆಮೇಲೆ Pakistan ಅಯ್ಯಯ್ಯೋ ಆ ಲೆವೆಲ್ಗೆ ಅಣ್ವಸ್ತ್ರದ ಬಗ್ಗೆ ನಮ್ದೆಲ್ಲ ನಾವೇನು ಕಮಿಟ್ಮೆಂಟ್ ಕೊಟ್ಟಿಲ್ಲ ಅಂತ ಹೇಳಿದೆ. ಇನ್ನು MiddleEast ನ ಈ ಸಂಘರ್ಷದಿಂದ ಸಾವಿರಾರು ಭಾರತೀಯರು ಇರಾನ್ನ ಹಲವು ನಗರಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ವಿದ್ಯಾರ್ಥಿಗಳು, ಉದ್ಯೋಗಿಗಳು ಸೇರಿ ಕನಿಷ್ಠ ಹತ್ತು ಸಾವಿರ ಜನ ಇರೋ ಮಾಹಿತಿ ಇದೆ. ಇದರಲ್ಲಿ ಜಮ್ಮು ಕಾಶ್ಮೀರದವರೇ ಹೆಚ್ಚಿದ್ದಾರೆ. ಹೀಗಾಗಿ ಇವರ ರಕ್ಷಣೆ ಮಾಡೋಕೆ ಭಾರತ ಹೊಸ ಆಪರೇಷನ್ ಶುರು ಮಾಡಿದೆ. ಇದಕ್ಕೂ ಮುಂಚೆ ಭಾರತ Iran ಬಳಿ ರಿಕ್ವೆಸ್ಟ್ ಮಾಡಿಕೊಂಡಿತ್ತು, ನಮ್ಮ ವಿದ್ಯಾರ್ಥಿಗಳನ್ನ ವಾಪಸ್ ಕರೆಸ್ಕೊಳ್ತೀವಿ, ಅದಕ್ಕೆ ಬೇಕಾದ ಸಹಕಾರ ಕೊಡಿ ಅಂತ ಕೇಳಿತ್ತು. ಇದಕ್ಕೆ Iran ರೆಸ್ಪಾಂಡ್ ಮಾಡಿ ಒಪ್ಪಿಗೆ ಕೊಟ್ಟಿತ್ತು. ಈಗ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಸದ್ಯ ಇರಾನ್ನ ಏರ್ ಸ್ಪೇಸ್ ಬಂದಿರೋದ್ರಿಂದ ಇರಾನ್ನ ಎಲ್ಲ ಲ್ಯಾಂಡ್ ಬಾರ್ಡರ್ ಮೂಲಕ ಅವ್ರನ್ನ ವಾಪಸ್ ಕರೆಸ್ಕೊಳ್ಳೋ ಕೆಲಸ ನಡೀತಾ ಇದೆ. ಅಲ್ಲದೆ ಬಾರ್ಡರ್ ಕ್ರಾಸ್ ಮಾಡೋ ಎಲ್ಲ ಭಾರತೀಯರ ಹೆಸರು, ಪಾಸ್ಪೋರ್ಟ್ ನಂಬರ್ ಮತ್ತು ಅವರ ವಾಹನಗಳ ಮಾಹಿತಿಯನ್ನು ಜನರಲ್ ಪ್ರೋಟೋಕಾಲ್ ಡಿಪಾರ್ಟ್ಮೆಂಟ್ಗೆ ಕೊಡುವಂತೆ Iran ಕೇಳಿದೆ. ಜೊತೆಗೆ ಭಾರತೀಯರು ಸುರಕ್ಷಿತವಾಗಿ ಟ್ರಾವೆಲ್ ಮಾಡುವಂತೆ ನೋಡಿಕೊಳ್ಳೋಕೆ ಅಗತ್ಯ ಅರೇಂಜ್ಮೆಂಟ್ ಮಾಡಿಕೊಡ್ತೀವಿ. ಸೊ ಟ್ರಾವೆಲ್ ಮಾಡೋ ಟೈಮ್ ಮತ್ತು ಯಾವ ಗಡಿಯಿಂದ ಸ್ಥಳಾಂತರ ಆಗ್ತೀರಾ ಅನ್ನೋದ್ರ ಬಗ್ಗೆ ಮುಂಚೆ ನಮಗೆ ಮಾಹಿತಿ ಕೊಟ್ಟರೆ ಸಾಕು ನೀವು ಅಂತ Iran ವಿದೇಶಾಂಗ ಇಲಾಖೆ ಹೇಳಿದೆ.
ಅಂದಹಾಗೆ ಸರ್ಕಾರಿ ಮೂಲಗಳ ಪ್ರಕಾರ ಪ್ರಸ್ತುತ ಇರಾನ್ನಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಭಾರತೀಯರಿದ್ದಾರೆ. ಆರಂಭದಲ್ಲೇ ಹೇಳಿದ ಹಾಗೆ ಈ ಪೈಕಿ ಆರು ಸಾವಿರ ಸ್ಟೂಡೆಂಟ್ಸ್ ಅಂತ ಹೇಳಲಾಗ್ತಿದೆ. ಇತ್ತ Israel ಮತ್ತು Iran ನಡುವೆ ದಾಳಿ ಪ್ರತಿದಾಳಿ ಜೋರಾಗಿದೆ. Israel ಇರಾನ್ನ ಪೂರ್ವ ಭಾಗದಲ್ಲಿರುವ ಹತ್ತಾರು surface to surface missile sites, missile production ಮತ್ತು ಡಿಟೆಕ್ಷನ್ ರೆಡಾರ್ ಸೈಟ್ಸ್ ಮೇಲೆ ದಾಳಿ ಮಾಡಿದೆ. ಇರಾನ್ನ ರೆವಲ್ಯೂಷನರಿ ಗಾರ್ಡ್ ಕೋರ್ನ ಕುದ್ಸ್ ಫೋರ್ಸ್ ಹೆಡ್ ಕ್ವಾರ್ಟರ್ ಧ್ವಂಸ ಆಗಿದೆ. ಏನೋ Israel ದಾಳಿಗೆ ಇರಾನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ನ ಮೂವರು ಗುಪ್ತಚರ ಮುಖ್ಯಸ್ಥರುಗಳು ಕೂಡ ಮೃತಪಟ್ಟಿದ್ದಾರೆ. ಮೊಹಮ್ಮದ್ ಕಜೆಮಿ, ಹಸನ್ ಮೊಹಾಕಿಕ್ ಮತ್ತು ಮೊಹಸೆನ್ ಬಗೇರಿನ ಹತ್ಯೆ ಮಾಡಲಾಗಿದೆ. ಇನ್ನೊಂದು ಕಡೆ Israel ನಾಗರಿಕರಿಗೆ Iran ಹೊಸ ಎಚ್ಚರಿಕೆ ಕೊಟ್ಟಿದೆ. Israel ಸೇನೆ ಮತ್ತು ಸೈಂಟಿಫಿಕ್ ಸೈಟ್ಸ್ ಹತ್ತಿರ ಇರೋರು ಸೇಫ್ ಜಾಗಕ್ಕೆ ಹೋಗಿ ಅಂತ ವಾರ್ನಿಂಗ್ ಕೊಟ್ಟಿದೆ. ಅತ್ತ Israel ಕೂಡ Iran ನಾಗರಿಕರಿಗೆ ಇದೇ ಎಚ್ಚರಿಕೆಯನ್ನು ಕೊಟ್ಟಿದೆ. ಹೀಗಾಗಿ ದಾಳಿ ಪ್ರತಿದಾಳಿ ಹೆಚ್ಚಾಗೋದು ಗ್ಯಾರಂಟಿ. ಇದರ ಬೆನ್ನಲ್ಲೇ Iran ಸುಮಾರು ನೂರು ಬ್ಯಾಲಿಸ್ಟಿಕ್ ಮಿಸೈಲ್ ಹಾರಿಸಿತ್ತು. ಜೆರುಸಲಂ ಮತ್ತು ಟೆಲ್ ಅವೀವ್ನಲ್ಲಿ ಹಲ ಜನವಸತಿ ಕಟ್ಟಡಗಳ ಮೇಲೆ ಬಿದ್ದಿದೆ. ಹಲವನ್ನ ಇಂಟರ್ಸೆಪ್ಟ್ ಮಾಡಲಾಗಿದೆ, ತಡೆಯಲಾಗಿದೆ. ಇತ್ತ Russia ಕೂಡ ಇರಾನ್ನಲ್ಲಿರೋ ತನ್ನ ನಾಗರಿಕರನ್ನ ವಾಪಸ್ ಕರೆಸ್ಕೊಳ್ತಾ ಇದೆ. ರಾಜಧಾನಿ ತೆಹರಾನ್ನಲ್ಲಿರೋ ತನ್ನ ಕಾನ್ಸುಲೇಟ್ ಕಚೇರಿಯನ್ನು ತಾತ್ಕಾಲಿಕವಾಗಿ ಬಂದ್ ಮಾಡಿದೆ Russia. ಈ ನಡುವೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump Iran Israel ಕದನ ವಿರಾಮ ಬಗ್ಗೆ ಮಾತನಾಡಿದ್ದಾರೆ. Israel ಮತ್ತು Iran ಡೀಲ್ಗೆ ಮುಂದಾಗಬೇಕು, ಭಾರತ ಮತ್ತು ಪಾಕ್ ಕದನ ವಿರಾಮ ನಾವು ಹೇಗೆ ಮಾಡಿಸಿದ್ವೋ ಅದೇ ರೀತಿ Iran Israel ಕದನವನ್ನು ಕೂಡ ನಿಲ್ಲಿಸ್ತೀವಿ. ಭಾರತ Pakistan ವಿಚಾರದಲ್ಲಿ ವ್ಯಾಪಾರವನ್ನು ಅಸ್ತ್ರವಾಗಿ ಬಳಸಿಕೊಂಡು ಕದನ ವಿರಾಮ ಮಾಡಿಸಿದ್ವಿ. ನನ್ನ ಮೊದಲ ಅವಧಿಯಲ್ಲಿ ಸರ್ಬಿಯಾ ಮತ್ತು ಕೊಸೋವೋ ನಡುವಿನ ಸಂಘರ್ಷವನ್ನು ಕೂಡ ಹೀಗೆ ನಿಲ್ಲಿಸಿದ್ದೆ ಅಂತ ಪೋಸ್ಟ್ ಹಾಕಿದ್ದಾರೆ. Trump ರ ಈ ಪೋಸ್ಟ್ನ್ನೀಗ ಟರ್ಕಿ ಅಧ್ಯಕ್ಷ ರೆಸೆಪ್ ತಯ್ಯಪ್ ಎರ್ಡಾನ್ ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನೋ ಜಾಗತಿಕ ನಾಯಕರು ಕೂಡ ಎರಡು ರಾಷ್ಟ್ರಗಳಿಗೆ ಸಂಯಮ ಕಾಯ್ದುಕೊಳ್ಳೋಕೆ ಒತ್ತಾಯಿಸ್ತಿವೆ. ಯುರೋಪಿಯನ್ ಕಮಿಷನ್ ಅಧ್ಯಕ್ಷೆ ಉರ್ಸುಲಾ ವಾಂಡರ್ ಲೇಯನ್ Israel ಪ್ರಧಾನಿ ಬೆಂಜಮಿನ್ Netanyahu ಜೊತೆಗೆ ಮಾತನಾಡಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿ ಅವರು ಯುರೋಪ್ ಶಾಂತಿ ಸ್ಥಿರತೆಗೆ ಕಮಿಟ್ ಆಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ Iran ನ್ಯೂಕ್ಲಿಯರ್ ಪ್ರೋಗ್ರಾಂ ಬಗ್ಗೆ ಕಳವಳ ವ್ಯಕ್ತಪಡಿಸಿ Iran ಯಾವತ್ತೂ ಅಣ್ವಸ್ತ್ರ ಪಡೆಯೋಕೆ ಸಾಧ್ಯ ಇಲ್ಲ, ಈ ಬಗ್ಗೆ ತುರ್ತು ಮಾತುಕತೆ ನಡೆಸಿ ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿದ್ದಾರೆ. ಇನ್ನು Trump ಗೆ ಸಂಬಂಧಪಟ್ಟಂತೆ Israel ಪ್ರಧಾನಿ Netanyahu ದೊಡ್ಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Trump ಇರಾನ್ನ ಮೊದಲ ಶತ್ರು ಅಂತ ಹೇಳಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡ್ತಾ Iran ತನ್ನ ಇಸ್ಲಾಮಿಕ್ ಆಡಳಿತಕ್ಕೆ ಟ್ರಂಪೇ ದೊಡ್ಡ ಬೆದರಿಕೆ ಅಂತ ಕನ್ಸಿಡರ್ ಮಾಡುತ್ತೆ ಮತ್ತು ಅವ್ರನ್ನ ಹಲವು ಸಲ ಹತ್ಯೆ ಮಾಡೋಕ್ಕೂ Iran ಪ್ರಯತ್ನ ಪಟ್ಟಿದೆ. Trump ಇರಾನ್ನ ಮೊದಲ ಶತ್ರು, ಯಾಕಂದ್ರೆ Trump ಇರಾನ್ನ ನ್ಯೂಕ್ಲಿಯರ್ ಪ್ರೋಗ್ರಾಂ ವಿರುದ್ಧ ಕಠಿಣ ನಿಲುವನ್ನು ತಗೊಂಡಿದ್ದಾರೆ. ಇರಾನ್ನ ಜನರಲ್ ಕಾಸಿಂ ಸೊಲೆಮನಿ ಹತ್ಯೆ ಮಾಡೋಕೆ ಆದೇಶ ಕೊಟ್ಟಿದ್ದು ಕೂಡ ಟ್ರಂಪೇ ಈ ಹಿಂದಿನ ಅವಧಿಯಲ್ಲಿ. Iran Trump ರನ್ನ ಪ್ರಮುಖ ಟಾರ್ಗೆಟ್ ಮಾಡಿದೆ ಅಂತ Netanyahu ಹೇಳಿದ್ದಾರೆ. ಅತ್ತ Israel ದಾಳಿ ಜೋರಾಗ್ತಿದ್ದು ಖಾಮಿನೆಯನ್ನ ಸೇಫ್ ಜಾಗಕ್ಕೆ ಮೂವ್ ಮಾಡಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. Iran ರಾಜಧಾನಿ ತೆಹರಾನ್ನ ಈಶಾನ್ಯ ಭಾಗದಲ್ಲಿರುವ ಅಂಡರ್ಗ್ರೌಂಡ್ ಬಂಕರ್ಗೆ ಆಯತುಲ್ಲಾ ಅಲಿ ಖಾಮಿನೆಯನ್ನ ಮೂವ್ ಮಾಡಲಾಗಿದೆ ಅನ್ನೋ ಮಾಹಿತಿ Iran ಇಂಟರ್ನ್ಯಾಷನಲ್ ರಿಪೋರ್ಟ್ ಮಾಡಿದೆ. ಜೊತೆಗೆ ಖಾಮಿನೆಯ ಇಡೀ ಫ್ಯಾಮಿಲಿಯೇ ಬಂಕರ್ ಒಳಗೆ ಆಶ್ರಯ ಪಡೆದಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸದ್ಯ ಎರಡು ದೇಶಗಳು ಹೈ ಅಲರ್ಟ್ನಲ್ಲಿದ್ದು ಮತ್ತೊಂದು ಸುತ್ತಿನ ದಾಳಿ ಪ್ರತಿದಾಳಿ ಆಗೋದು ಗ್ಯಾರಂಟಿ ಅನ್ನೋ ವಾತಾವರಣ ಇದೆ. ಈ ಮಧ್ಯೆ Gaza ಮೇಲೆ Israel ದಾಳಿ ಮಾಡೋದನ್ನ ಕಂಟಿನ್ಯೂ ಮಾಡಿದೆ. Israel ಹೊಸದಾಗಿ ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ ಹದಿನಾರು ಜನರ ಪ್ರಾಣ ಹೋಗಿದೆ. ಪ್ರತ್ಯೇಕವಾಗಿ Gaza ದಲ್ಲಿ ಆಹಾರ ವಿತರಣಾ ಕೇಂದ್ರದ ಸಮೀಪ ನಡೆದ ದಾಳಿಯಲ್ಲಿ ಹನ್ನೊಂದು ಜನರ ಪ್ರಾಣ ಹೋಗಿದೆ. ಹೀಗಂತ Gaza ಹ್ಯುಮ್ಯಾನಿಟೇರಿಯನ್ ಫೌಂಡೇಶನ್ ಅನ್ನೋ ಸಂಸ್ಥೆ ಹೇಳಿದೆ. ಇನ್ನು ನಮ್ಮ ಪಡೆಗಳ ಹತ್ತಿರಕ್ಕೆ ಬರ್ತಾ ಇದ್ದ ಶಂಕಿತರಿಗೆ ಎಚ್ಚರಿಕೆ ಕೊಡೋಕೆ ವಾರ್ನಿಂಗ್ ಶಾಟ್ ಅನ್ನ ಮಾತ್ರ ಫೈರ್ ಮಾಡಿದೀವಿ ಅಂತ Israel ಸೇನೆ ಹೇಳಿದೆ. ಏನೋ Gaza ಮೇಲಿನ Israel ದಾಳಿಯನ್ನು ಖಂಡಿಸಿ ಸಾವಿರಾರು ಪ್ರತಿಭಟನಾಕಾರರು ನೆದರ್ಲ್ಯಾಂಡ್ನ ಹೇಗ್ನಲ್ಲಿ ಮೆರವಣಿಗೆ ನಡೆಸಿದ್ದಾರೆ. Israel ಸೇನೆ Gaza ದಲ್ಲಿ ನಡೆಸ್ತಾ ಇರೋ ದಾಳಿ ಬಗ್ಗೆ ಡಚ್ ಸರ್ಕಾರ ಬಲವಾದ ನಿಲುವನ್ನು ತಗೋಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹ ಮಾಡಿದ್ದಾರೆ. ಏನೋ Britain ತನ್ನ ವಿದೇಶಿ intelligence agency M I six, military intelligence section six ಇದಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ನಿರ್ಧಾರ ತಗೊಂಡಿದೆ. ನೂರ ಹದಿನಾರು ವರ್ಷಗಳ ಇತಿಹಾಸದಲ್ಲಿದೆ ಮೊದಲ ಬಾರಿಗೆ ಈ ಇಂಟೆಲಿಜೆನ್ಸ್ ಏಜೆನ್ಸಿಗೆ ಮಹಿಳಾ ಮುಖ್ಯಸ್ಥರನ್ನು ನೇಮಕ ಮಾಡಲಾಗಿದೆ. ಎಸ್, ಜೇಮ್ಸ್ ಬಾಂಡ್ ಮೂವೀಸಲ್ಲಿ ಮಾತ್ರ ಮೇಡಮ್ ಇರ್ತಾ ಇದ್ದಿದ್ದು ಜೇಮ್ಸ್ ಬಾಂಡ್ಗೆ ಹೆಡ್ ಆಗಿ. ರಿಯಲ್ ಆಗಿ ನೂರ ಹದಿನಾರು ವರ್ಷ ಆಗಿದೆ ಬ್ರಿಟಿಷ್ ಇಂಟೆಲಿಜೆನ್ಸ್ ಏಜೆನ್ಸಿಗೆ ಮಹಿಳಾ ಮುಖ್ಯಸ್ಥರು ಬಂದು. ಬೇರೆ ಬೇರೆ ಸೆಕ್ಷನ್ಸ್ ಇದೆ, ಈ ಎಂ ಐ ಸಿಕ್ಸ್ಗೆ ಇಷ್ಟು ವರ್ಷ ಆಗಿದೆ. ಈಗ ಬ್ಲೇಸ್ ಮ್ಯಾಟ್ರವಲಿ ಅನ್ನೋರನ್ನ ಅಪಾಯಿಂಟ್ ಮಾಡಲಾಗಿದೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ Britain ನ ಸೀಕ್ರೆಟ್ ಇಂಟೆಲಿಜೆನ್ಸ್ ಸರ್ವಿಸ್ಗೆ ಜಾಯಿನ್ ಆಗಿದ್ರು. ಸದ್ಯ ಏಜೆನ್ಸಿಯ ಟೆಕ್ನಾಲಜಿ ಮತ್ತು ಇನೋವೇಷನ್ ಡಿವಿಷನ್ನ ಡೈರೆಕ್ಟರ್ ಜನರಲ್ ಆಗಿ ಕೆಲಸ ಮಾಡ್ತಿದ್ದಾರೆ. ಈಗ ಎಂ ಐ ಸಿಕ್ಸ್ ಏಜೆನ್ಸಿ ಮುಖ್ಯಸ್ಥರಾಗಿರೋ ರಿಚರ್ಡ್ ಮೋರೆ ಅವ್ರನ್ನ ಬ್ಲೇಸ್ ಮ್ಯಾಟ್ರವಲಿ ರಿಪ್ಲೇಸ್ ಮಾಡ್ತಾರೆ. ಅಂದಹಾಗೆ ಈ ಏಜೆನ್ಸಿ ಭಯೋತ್ಪಾದನೆ, ಸೈಬರ್ ದಾಳಿ, ಶಸ್ತ್ರಾಸ್ತ್ರ ಕಳ್ಳ ಸಾಗಾಣಿಕೆ ಸೇರಿದ ಹಾಗೆ ಅನೇಕ ಥ್ರೆಟ್ಗಳ ಕುರಿತು Britain ನ ಹೊರಗೆ ಗುಪ್ತಚರ ಮಾಹಿತಿಯನ್ನು ಸಂಗ್ರಹಿಸುತ್ತೆ. ವಿದೇಶಗಳಲ್ಲಿ ಬೇಹುಗಾರಿಕೆ ಮತ್ತು ರಹಸ್ಯ ಕಾರ್ಯಾಚರಣೆ ನಡೆಸುತ್ತೆ. ಅಮೆರಿಕದ ಸಿಐಎ ಮತ್ತು ಭಾರತದ ಇಂಟೆಲಿಜೆನ್ಸ್ ಏಜೆನ್ಸಿ ರಾ ರೀತಿ ಈ ಏಜೆನ್ಸಿ Britain ಪರವಾಗಿ ಎಕ್ಸ್ಟರ್ನಲ್ ಇಂಟೆಲಿಜೆನ್ಸ್ ಸರ್ವಿಸ್ ಅನ್ನ ಮ್ಯಾನೇಜ್ ಮಾಡುತ್ತೆ. ಜಗತ್ತಿನ ಅತಿ ಬಲಿಷ್ಠ ಗುಪ್ತಚರ ಏಜೆನ್ಸಿಗಳಲ್ಲಿ ಒಂದಾಗಿದ್ದನ್ನು ಕೂಡ ಪರಿಗಣಿಸಲಾಗುತ್ತೆ. ಇನ್ನು ಮೂರು ರಾಷ್ಟ್ರಗಳ ಪ್ರವಾಸ ಕೈಗೊಂಡಿರೋ ಪಿಎಂ ನರೇಂದ್ರ Modi Cyprus ತಲುಪಿದ್ದಾರೆ. ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗ್ತಿದ್ದ ಹಾಗೆ Cyprus ಅಧ್ಯಕ್ಷ ನಿಕೋಸ್ ಕ್ರಿಸ್ಟೋಡೌಲಿಡ್ಸ್ ಪಿಎಂ ನರೇಂದ್ರ Modi ಅವರನ್ನ welcome ಮಾಡಿಕೊಂಡಿದ್ದಾರೆ. ಇನ್ನು Modi Cyprus ನ ಲಿಮಾಸೋಲ್ನಲ್ಲಿ ನಡೆದಂತ ಭಾರತ Cyprus ಸಿಇಒ ಫೋರಂನಲ್ಲಿ ಮಾತನಾಡಿದ್ದಾರೆ. ಈ ವೇಳೆ ಭಾರತ ಡಿಜಿಟಲ್ ಆವಿಷ್ಕಾರ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮತ್ತು ಆರ್ಥಿಕ ಅವಕಾಶಗಳಿಗೆ ಕೇಂದ್ರವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಭಾರತ ಮತ್ತು European Union free trade agreement ಮಾಡಿಕೊಳ್ಳೋ ಕಡೆ ಕೆಲಸ ಮಾಡ್ತಿದ್ದಾವೆ. ಈ ವರ್ಷದ ಅಂತ್ಯದ ಒಳಗೆ ಈ ಒಪ್ಪಂದ ಆಗೋ ಚಾನ್ಸಸ್ ಇದೆ ಅಂತ ಕೂಡ Modi ಹೇಳಿದ್ದಾರೆ. ಅಂದಹಾಗೆ Modi Cyprus ಪ್ರವಾಸ ಮುಗಿಸಿ ಹದಿನಾರು ಮತ್ತು ಹದಿನೇಳನೇ ತಾರೀಕು Canada ದಲ್ಲಿ ನಡೆಯೋ ಜಿ ಸೆವೆನ್ ಶೃಂಗಸಭೆಯಲ್ಲಿ ಭಾಗಿಯಾಗ್ತಾರೆ. ನಂತರ Canada ದಿಂದ ವಾಪಸ್ ಬರುವಾಗ ಕ್ರೊಯೇಷಿಯಾಗೆ ಭೇಟಿ ಕೊಡ್ತಾರೆ. ಇನ್ನು Cyprus ಭೇಟಿ ವೇಳೆ Grand Cross of the Order of Makarios three ಪ್ರಶಸ್ತಿಯನ್ನ Modi ಗೆ ಕೊಡಲಾಗಿದೆ. ಇದು Cyprus ನ ಅತ್ಯುನ್ನತ ನಾಗರಿಕ ಗೌರವ. ಈ ಪ್ರಶಸ್ತಿಯನ್ನ ಭಾರತ ಮತ್ತು Cyprus ನಡುವಿನ ಸ್ನೇಹಕ್ಕೆ ಅರ್ಪಿಸಿರುವುದಾಗಿ ಪಿಎಂ Modi ಹೇಳಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಟ್ರಾವೆಲ್ ಬ್ಯಾನ್ ಅನ್ನ ಇನ್ನಷ್ಟು ರಾಷ್ಟ್ರಗಳಿಗೆ ಹರಡೋಕೆ ಪ್ಲಾನ್ ಮಾಡಿದ್ದಾರೆ. ಇನ್ನಷ್ಟು ದೊಡ್ಡ ಮಾಡಕ್ಕೆ ಹೊರಟಿದ್ದಾರೆ ಲಿಸ್ಟ್ ಅನ್ನ. ಹನ್ನೆರಡು ರಾಷ್ಟ್ರಗಳ ಪ್ರಜೆಗಳಿಗೆ ಅಮೆರಿಕಕ್ಕೆ ಬರದಂತೆ ಬ್ಯಾನ್ ಹೇರಿದ್ರು. ಇದೀಗ ಹೆಚ್ಚುವರಿ ಮೂವತ್ತಾರು ರಾಷ್ಟ್ರಗಳಿಗೆ ಬ್ಯಾನ್ ಹೇರೋಕೆ ಮುಂದಾಗಿದ್ದಾರೆ ಅಂತ ರಿಪೋರ್ಟ್ ಬರ್ತಾ ಇದೆ. Bhutan, Syria, Cambodia, Egypt, Congo ಹೀಗೆ ಮೂವತ್ತಾರು ದೇಶಗಳ ಲಿಸ್ಟ್ ಮಾಡಿದ್ದಾರೆ. ಈಜಿಪ್ಟ್ ಇಂಟ್ರೆಸ್ಟಿಂಗ್. ಈಜಿಪ್ಟ್ ಅಮೆರಿಕದ ಮಿತ್ರ ರಾಷ್ಟ್ರ. ಫತೆಹ್ ಅಲ್ ಸಿಸಿ ಮಿಲಿಟರಿ ಡಿಕ್ಟೇಟರ್ ಈಜಿಪ್ಟ್ದು, ಅಮೆರಿಕದ ಭಾಳ ಖಾಸ ಕ್ಲೋಸು, Trump ಗೂ ಕ್ಲೋಸೆ. ಸೊ ಈ ಪಟ್ಟಿಯಲ್ಲಿ ಈಜಿಪ್ಟ್ ಹೆಸರು ಕೂಡ ಕಾಣಿಸ್ತಿರೋದು ಭಾಳ ಆಶ್ಚರ್ಯ. ಇನ್ನು ಫೈನಲ್ ಲಿಸ್ಟಲ್ಲ ಇದು ಸಾಧ್ಯತೆ. ವೀಸಾ, ಪಾಸ್ಪೋರ್ಟ್ ಸಮಸ್ಯೆ, ಭಯೋತ್ಪಾದನೆ, ಅಮೆರಿಕ ವಿರೋಧಿ ಮತ್ತು ಯಹೂದಿ ವಿರೋಧಿ ಕೆಲಸ, ಅಸಹಕಾರ ಸೇರಿದಂತೆ ಸಾಕಷ್ಟು ಕಾರಣಗಳನ್ನು ಅಮೆರಿಕ ಇದರಲ್ಲಿ ಮೆನ್ಷನ್ ಮಾಡೋಕೆ ಹೊರಟಿದೆ ಅಂತ. ಈ ಸಮಸ್ಯೆಗಳನ್ನೆಲ್ಲ ಪರಿಹರಿಸಿಕೊಳ್ಳೋಕೆ ಮೂವತ್ತಾರು ದೇಶಗಳಿಗೆ ಅಮೆರಿಕ ಅರವತ್ತು ದಿನಗಳ ಗಡುವನ್ನು ಕೂಡ ಕೊಟ್ಟಿದ್ದಾರೆ. ಮುಂದಿನ ಅರವತ್ತು ದಿನಗಳಲ್ಲಿ ಈ ಮೂವತ್ತಾರು ದೇಶಗಳು ಸೂಕ್ತ ಮಾನದಂಡಗಳನ್ನು ಪೂರೈಸದೇ ಇದ್ರೆ ಟ್ರಾವೆಲ್ ಬ್ಯಾನ್ ಲಿಸ್ಟ್ಗೆ ಸೇರಿಸಲಾಗುತ್ತೆ ಅಂತ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ಹೇಳ್ತಾ ಇದೆ. ಇತ್ತೀಚೆಗಷ್ಟೇ ಆಸ್ಟ್ರೇಲಿಯಾ ಪೊಲೀಸರು ಭಾರತ ಮೂಲದ ಗೌರವ್ ಕುಂದಿ ಅನ್ನೋರನ್ನ ಬಂಧಿಸುವ ವೇಳೆ ಹಲ್ಲೆ ಮಾಡಿದ್ರು. ಈಗ ಆ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಬಂಧನದ ಬಳಿಕ ಗೌತಮ್ರ ತಲೆಗೆ ಪೊಲೀಸರು ಹಾನಿ ಮಾಡಿದ್ರು. ಪರಿಣಾಮ ಗೌರವ್ ಕೋಮಾ ಸ್ಟೇಜ್ಗೆ ಹೋಗಿದ್ರು. ಇದೀಗ ಮೃತಪಟ್ಟಿದ್ದಾರೆ. ಗೌರವ್ ಮತ್ತವರ ಪತ್ನಿ ಮಧ್ಯೆ ವಾಗ್ವಾದ ನಡೀತಿರುವಾಗ ಅವರನ್ನ ಬಂಧಿಸಲಾಗಿತ್ತು. ಆದರೆ ಪೊಲೀಸರು ಅತಿರೇಕವಾಗಿ ವರ್ತಿಸಿ ಪ್ರಾಣ ಹೋಗೋ ರೀತಿ ಹೊಡೆದು ಈಗ ಕೊಂದೇ ಬಿಟ್ಟಿದ್ದಾರೆ ನೋಡಿ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ಹಜ್ ಯಾತ್ರೆ ವೇಳೆ ಹದಿನೆಂಟು ಪಾಕಿಸ್ತಾನಿಯರು ಅಲ್ಲಿ ಯಾತ್ರೆ ವೇಳೆ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಹೃದಯಾಘಾತ ಮತ್ತು ಇತರ ಆರೋಗ್ಯ ಸಮಸ್ಯೆಯಿಂದ ಹತ್ತು ಪುರುಷರು ಮತ್ತು ಎಂಟು ಮಹಿಳೆಯರು ಮೃತಪಟ್ಟಿದ್ದಾರೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೆಚ್ಚಿನ ಉಷ್ಣತೆ ಕಾರಣದಿಂದ ಸಾವಿರದ ಮುನ್ನೂರ ಒಂದು ಹಜ್ ಯಾತ್ರಿಕರು ಪ್ರಾಣ ಕಳ್ಕೊಂಡಿದ್ರು. ಸಾವಿರದ ಮುನ್ನೂರ ಒಂದು. ಏನೋ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ಹದಿನಾರು ಪಾಯಿಂಟ್ ಏಳು ಮೂರು ಲಕ್ಷ ಜನ ಹಜ್ ಯಾತ್ರೆಯನ್ನು ಕೈಗೊಂಡಿದ್ರು. ಅದರಲ್ಲಿ ಹದಿನೈದು ಪಾಯಿಂಟ್ ಸೊನ್ನೆ ಆರು ಲಕ್ಷ ಜನ ವಿಶ್ವದ ನೂರ ಎಪ್ಪತ್ತೊಂದು ರಾಷ್ಟ್ರಗಳಿಂದ ಆಗಮಿಸ್ತಾ ಇದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.